ಫ್ರೆಂಡ್ಸ್, ಲೈಫ್ ಒಂದು ಎಷ್ಟು ವಿಚಿತ್ರ ಅಂತ ಅನಿಸ್ತಾ ಉಂಟು, ವಿಧಿ ಎಷ್ಟು ಕ್ರೂರಿ ಅಂತೇಳಿ ಅನಿಸ್ತಾ ಉಂಟು. ಈ ಒಂದು ನ್ಯೂಸ್ ಕೇಳಿ, ಏರ್ ಇಂಡಿಯಾ ಕ್ರ್ಯಾಶ್ ಅದು. ಎಲ್ಲರೂ ಸ್ಟೇಟಸ್ ಎಲ್ಲ ಹಾಕ್ತಿದ್ದಾರೆ ಏನಂದ್ರೆ, ನಾವೊಂದು ಫ್ಯಾಮಿಲಿ ಜೊತೆ ಹೋಗ್ತೇವೆ ಒಂದು ವೆಕೇಶನ್ ಅಥವಾ ಒಂದು ಪಿಕ್ನಿಕ್, ಟೆರರಿಸ್ಟ್ಗಳು ಬರ್ತಾರೆ, ನಿಮ್ಮನ್ನು ಶೂಟ್ ಮಾಡಿ ಬಿಡ್ತಾರೆ. ನಮ್ಮ ಫೇವ್ರೆಟ್ ಟೀಮ್ IPL win ಆಗ್ತದೆ, ನಾವು ಸೆಲೆಬ್ರೇಟ್ ಮಾಡಲಿಕ್ಕೆ ಸ್ಟೇಡಿಯಂ ಹೋಗ್ತೇವೆ, ಜನರ ಕಾಲ್ನ ನಡುವಲ್ಲಿ ಸಿಲುಕಿ ನಿಮ್ಮ ಡೆತ್ ಆಗ್ತದೆ. ಒಂದು ಫ್ಲೈಟಲ್ಲಿ ಹೋಗ್ತೀರಿ ಹೊರದೇಶಕ್ಕೆ, ನಿಮ್ಮ ಉದ್ಯೋಗದ ನಿಮಿತ್ತ ಆಗಲಿ ಅಥವಾ ಫ್ಯಾಮಿಲಿ ಜೊತೆ ವೆಕೇಶನ್ಗೆ ಆಗಲಿ, ವಿದಿನ್ ಸೆಕೆಂಡ್ ಪ್ಲೇನ್ ಕ್ರ್ಯಾಶ್ ಆಗಿ ಹೋಗ್ತದೆ. ಎಲ್ಲ ಬಿಡಿ, ನಿಮ್ಮಷ್ಟಕ್ಕೆ ನೀವು ಕಾಲೇಜಿಗೆ ಹೋಗ್ತೀರಿ, ಹಾಸ್ಟೆಲಲ್ಲಿ ಏನಾದರೂ ತಿನ್ನಲಿಕ್ಕೆ ಕೂತ್ಕೊಂಡಿರ್ತೀರಿ, ನಿಮ್ಮ ಮೇಲೆ ಇಡೀ ಪ್ಲೇನ್ ಬಿದ್ದು ಬೀಳ್ತದೆ, ಸತ್ತೋಗ್ಬಿಡ್ತೀರಿ. ರಿಯಲಿ ನನಗೆ ಗೊತ್ತಿಲ್ಲ ಏನು ಹೇಳಬೇಕು ಅಂತ ಹೇಳಿದ್ದಕ್ಕೆ. ನಾವು ಆದಷ್ಟು ಎಷ್ಟು ಸೇಫ್ ಇರಲಿಕ್ಕೆ ಟ್ರೈ ಮಾಡ್ತೇವೆ, ಯಾವುದೇ ಬೇಡದ ಕೆಲಸ ಮಾಡಲಿಕ್ಕೆ ಹೋಗುದಿಲ್ಲ. ನಮಗಾಗಲಿ ನಮ್ಮ ಫ್ಯಾಮಿಲಿಗೆ ಆಗಲಿ ಜೀವಕ್ಕೆ ಯಾವುದೇ ಅಪಾಯ ಬರಬಾರ್ದು, ನಾವು ಆದಷ್ಟು ಜೀವಿಸಬೇಕು, ಏನಾದರೂ ಸಾಧಿಸಬೇಕು ಅಂತೇಳಿ. ಬಟ್ ಲೈಫ್ ಮತ್ತು ವಿಧಿ ನೋಡಿ ಹೇಗೆ ನಮ್ಮ ಒಂದು ಡೆತ್ ಹೇಗೆ ಬರ್ತದೆ ಅಂತೇಳಿ. ಸೊ ನಂಗೆ ನಿಜವಾಗಿ ಗೊತ್ತಿಲ್ಲ. ಆ ಒಂದು ಅಗಲಿದ ಆತ್ಮಗಳಿಗೆ ಶಾಂತಿ ಸಿಗಲಿ ಅಂತೇಳಿ ಪ್ರಾರ್ಥನೆ ಮಾಡುವ. ಆ ಫ್ಯಾಮಿಲಿಗೆ ಈ ಒಂದು ಶಾಕನ್ನು ಸಹಿಸುವಂಥ ಶಕ್ತಿ ಆ ದೇವರು ಕೊಡಲಿ ಅಂತ ಪ್ರಾರ್ಥನೆ ಮಾಡುವ. ಬಟ್ ನಾವು ನೀವೆಲ್ಲರೂ ಯಾವತ್ತು ಒಂದು ಅಂದ್ಕೊಳ್ಬೇಕು, there is no tomorrow. ಅಂದರೆ ನೆಕ್ಸ್ಟ್ ಸೆಕೆಂಡ್, ಟುಮಾರೋ ಬಿಡಿ, ನೆಕ್ಸ್ಟ್ ಸೆಕೆಂಡ್ ಏನಾಗ್ತದೆ ಅಂತ ಗೊತ್ತಿಲ್ಲ. ಆದಷ್ಟು ಖುಷಿಯಾಗಿರ್ಲಿಕ್ಕೆ ಟ್ರೈ ಮಾಡುವ ಗೈಸ್. ಇವತ್ತು ಎದ್ದಿದ್ದೇನೆ ನಾನು, ಇವತ್ತು ಏನೋ ಒಂದು ಖುಷಿಯಾಗಿರುವ, ಯಾರೊಟ್ಟಿಗೆ ಬೇಜಾರು ಮಾಡೋದು ಬೇಡ, ಸಿಂಪಲ್, ಬೇರೆ ದೂರದ್ದು ಆಲೋಚನೆ ಮಾಡಬೇಡ. ನಿಜವಾಗಿ ಏನು ಹೇಳಬೇಕು ಅಂತ ಗೊತ್ತಿಲ್ಲ. ಒಂದು ಮಾತ್ರ ಹೇಳ್ತೇನೆ, हर घड़ी बदल रही है रूप जिंदगी, छाँव है कभी कभी है धूप जिंदगी, हर पल यहाँ जी भर जियो, जो है समा कल हो न हो.